ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಮುಂದೆ ಎಲ್ಲಿ ಸ್ಟಾರ್ಟ್ ಮಾಡಕ್ಕಂತೀನಿ ಅಂತೇಳಿ ಬ್ಯಾಕ್ಗ್ರೌಂಡ್ ವ್ಯೂ ನೋಡ್ತಿರ್ಬೋದು ಎಲ್ಲದೀನಿ ಅಂತೇಳಿ. ಬದಾಮಿ ಒಳಗೆ ಅದೇನೆ ನೋಡ್ರಿ.
ಸೊ ಮತ್ತೆ ಹೊಳ್ಳಿ ಊರಿಗೆ ಬಂದೇನಿ ಈಗ. ನಿನ್ನಿಲ್ಲ ಮೊನ್ನೆರ ಊರಿನ ವ್ಲಾಗ್ಸ್ ಎಲ್ಲ ಮುಗ್ದವು. ಸೊ ಮತ್ತೆ ಊರಿನ ವ್ಲಾಗ್ಸ್ ಕಂಟಿನ್ಯೂ ಆಗ್ತಾವೆ ನೋಡ್ರಿ. ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೀವೆಲ್ಲರೂ ಊರಿನ ವ್ಲಾಗ್ಸ್ನ I hope enjoy ಮಾಡ್ತೀರಾ ಅಂತ ಅನ್ಕೊಂಡಿನಿ. ಸೊ ಈಗ ಯಾಕೆ ಊರಿಗೆ ಬಂದೀನಿ ಅಂತಂದ್ರೆ ಊರಾಗ ಹಬ್ಬ ಐತಿ ಫ್ರೆಂಡ್ಸ್. ಸೊ ಅದ್ರ ಸಲುವಾಗಿ ಬಂದೀನಿ. ಆ್ಯಂಡ್ ಸ್ವಲ್ಪ ಫ್ಯಾಮ್ಲಿ Problems ಎಲ್ಲ ಐತಿ. ಎಲ್ಲ ವ್ಲಾಗ್ಸ್ ಒಳಗೆ ಅಪ್ಕಮಿಂಗ್ ವ್ಲಾಗ್ಸ್ನಾಗ ಎಲ್ಲ ಅಪ್ಡೇಟ್ ಕೊಡ್ತೀನಂತ. ಸೊ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಂದು ರೀತಿ ಸಿಕ್ಕಾಪಟ್ಟೆ ಬೇಜಾರು ಎಲ್ಲ ಆಗುತ್ತೆ. ಸೊ ಲೈಫ್ ಅಂತ ಅಂದ್ಮ್ಯಾಗ ಎಲ್ಲ ರೀತಿ Problems ಅಪ್ ಆ್ಯಂಡ್ ಡೌನ್ಸ್ ಎಲ್ಲ ಬರ್ತಿರ್ತೈತಿ. ಸೊ ಹೇಳ್ಕೊಳ್ಳೋ ಮನ್ಸಾದ್ರೆ ಹೇಳ್ಕೊತೀನಿ, ನೋಡೋಣ ಮುಂದೆ ಏನಾಗುತ್ತಾ ಅಂತೇಳಿ. ಎಸ್, ಈಗ ನೋಡ್ರಿ, ಮಕ್ಳಿಗಂತೂ ಸಿಕ್ಕಾಪಟ್ಟೆ ಹಸು ಆಗೈತಂತ, ಸುಸ್ತಾಗೈತಂತ, ಮಮ್ಮಿ ಬೆನ್ನು ನೋವಾಕಂತೈತಿ, ಹಸು ಹಾಕಂತೈತಿ ಅನ್ನಕತ್ತಿದ್ಲು. ಸೊ ಮೊದಲು ಈಗ ಹೋಟೆಲಿಗೆ ಕರ್ಕೊಂಡೋಗಿ ಮಕ್ಕಳಿಗೆ ನಾಷ್ಟ ಮಾಡಿಸ್ತೀನಿ. ಆ್ಯಂಡ್ ಈಗ ನಾನು ಮಕ್ಕಳು ಮೂರ ಮಂದಿ ಬಂದೇವಿ. ಸೊ ತಮ್ಮನೂ ಬಂದಿಲ್ಲ, ಹಸ್ಬೆಂಡನು ಬಂದಿಲ್ಲ. ಈ ಸಲ ಅಂಕರ ಬೆಳಗಾವಿಯಿಂದ ಏನು ಬ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಡೈರೆಕ್ಟ್ ಬದಾಮಿಗೆ ಬಂದಿನ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಬೆಳಗ್ಗೆ ಆರು ಗಂಟೆಗನ ಆರು ಗಂಟೆನ ಇನ್ನೂ ಆಗಿರಲಿಲ್ಲ. ಸೊ ಐದು ಮುಕ್ಕಾಲಾಗಿತ್ತು. ಸೊ ಆಗ ಮನೆ ಬಿಟ್ವಿ. ಸೊ ಈಗ ಹತ್ತು ಹದಿನೈದು ಆಗೈತಿ ಬದಾಮಿಗೆ ಬಂದು ರೀಚ್ ಆಗುತ್ತಲೆ. ತೋರಿ ನಾಷ್ಟ ಮಾಡಿಸ್ಕೊಂಡು ನೆಕ್ಸ್ಟ್ ಮತ್ತೆ ಊರಿಗೆ ಹೋಗೋಣಂತ.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬಸ್ ಸ್ಟಾಪ್ ಹತ್ರ ಹೋಟೆಲಿಗೆ ಬಂದೀವಿ ಈಗ. ಸೊ ಅನ್ವಿತಾ ಅಂಕ ಸಿಕ್ಕಾಪಟ್ಟೆ ಹಸು ಆಗೈತೆ ಅಂತ. ಸೊ ನಾಷ್ಟ ಮಾಡಿಸ್ಕೊಂಡು ನೆಕ್ಸ್ಟ್ ಊರಿಗೆ ಹೋಗ್ಬೇಕು. ಬೆನ್ನು ನೋವು ಅನ್ನಕತ್ತಿದ್ಲು ಬಸ್ ಒಳಗ, ಬೆನ್ನು ನೋವು ಆಗತೈತಿ ಮಮ್ಮಿ, ಹಸು ಆಗತೈತಿ ಅಂತೇಳಿ. ಸೊ ಫಸ್ಟಿಗೆ ನಾಷ್ಟ ಮಾಡ್ಕೊಂಡು ಮುಂದೆ ಹೋಗ್ತೀವಿ. ಸೊ ಅನ್ವಿತನ ಹೇಳ್ಯಾಳ ಈಗ ಮೂರು ಪ್ಲೇಟ್ ಮಸಾಲೆ ದೋಸೆ ಅಂತೇಳಿ ನನಗೆ ಅರ್ಜಾಗ ಆ್ಯಂಡ್ ಆಕಿಗೆ.
ಎಸ್, ಈಗ ನೋಡ್ರಿ, ಬಿಸಿ ಬಿಸಿ ಮಸಾಲೆ ದೋಸೆ ಬಂದು. ಸೊ ನೋಡ್ತಾ ಇರ್ಬೋದು, ದೋಸೆ ಆದ್ರೆ ಬಿಸಿ ಬಿಸಿ ಮಾಡಿ ಕೊಡ್ತಾರೆ. ಸೊ ಹಂಗಾಗಿ ದೋಸೆನ ತೊಗೊಂಡಿರ್ತೀವಿ ಯಾವಾಗಲೂ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ.
ಹಲೋ, ಇಲ್ಲಿ ಬದಾಮಿ ಆಗದೀವಿ, ಬದಾಮಿ ಆಗದೀವಿ. ಇಲ್ಲ, ನಾವು ಹೋಟೆಲ್ ನಾಷ್ಟ ಮಾಡಕತ್ತೀವಿ. ನೀ ಎಲ್ಲಿದಿ? ಆಯ್ತಾ, ಇಲ್ಲಿ ಬದಾಮಿ ಆಗದೀನಿ, ನಾಷ್ಟ ಮಾಡಿ ಹೋಗ್ತೀವಿ ಊರಿಗೆ. ನೀ ನಾಳೆ ಬರ್ತಿ? ಹ್ಮ್, ಆಯ್ತಾ. ಎಸ್, ಈಗ ನೋಡ್ರಿ ನಾಷ್ಟ ಮಾಡ್ಕೊಂಡ್ ಬರೋಣ. ನಮ್ಮೂರಿಗೆ ಹೋಗೋ ಬಸ್ ಬಂತ. ಸೊ ಬಸ್ ಕುಂತೇವಿ, ಸೀಟ್ ಇಲ್ಲ. ಸೊ ಒಂದ ಸೀಟಾಗ ನಾ ಕುಂತೇನಿ, ಅನ್ವಿತಾ ರೋಣಿ ಇಲ್ಲಿ ಕುಂತಾರ ನೋಡ್ರಿ.
ಸೊ ಮುಂದಕ್ಕೆ ಹೊಂಟೇವಿ ನೋಡ್ರಿ. ಇಲ್ಲಿ ಯಾರು ಅಂದಾರ ಸರ್ಪ್ರೈಸ್ಲೆ ಅಂತೇಳಿ. ನಾಳೆಗ್ ಬರ್ತೇನೆ ಅಂತಂದ್ ಇವತ್ತ ಬಂದ್ ಯಾರು ಹೇಳಾರ್ದ. ಅಲ್ಲಿ ಅಲ್ಲಿ ನಾಷ್ಟ ಮಾಡೋ ಫೋನ್ ಹಚ್ಚಿದ್ದೆ, ನಂಗೆ ಆಗ ಡೌಟ್ ಬಂತು, ಇವ ಯಾಕೆ ಮ್ಯಾಗ ಮ್ಯಾಗ ಹಚ್ಚಕತ್ತ, ನೀವ ಬಂದಿರ್ಬೋದು ಅಂತ ಅನಸ್ತು ನನಗ.
ಹತ್ತು ಮ್ಯಾಗ ಹತ್ತು
ಹತ್ತ ನೀತ ನೋಡ್ರಿ, ಬಸ್ನಾಗ ಹತ್ತಿ ಕುಂತಿದ್ವಿ. ಮತ್ತಮ್ಮ ಬಂದ ಹೇಳಾರ್ದ ಬಂದನ. ಅದಕ್ಕ ನೀ ಬರಾಕನ ಹಚ್ಚಿದಿನ, ಎಲ್ಲ ಕೆಲಸ ಇತ್ತ ಬರಾಗ.
ಕೆಲ್ಸ ಇತ್ತು, ಬ್ಯಾಂಕ್ ಬಂದದ ಅವತ್ತು. ಹತ್ತು ಹತ್ತು.
ಹ್ಮ್
ಇನ್ನು ಒಂದೇ ಒಂದು ನಿಮಿಷ ತಮ್ಮ ಲೇಟಾಗಿ ಏನಾದರೂ ಬಂದಿದ್ರೆ ಬಸ್ ಪಾಸ್ ಆಗಿಬಿಡ್ತಿತ್ತು. ಬಸ್ ಡ್ರೈವರ್ ಹತ್ತು ಕುಂತವ್ರು ಮತ್ತೆ ಕೆಳಗೆ ಇಳಿದ್ರು. ಸೊ ಹತ್ತು ಕುಂತವ್ರು ಹಂಗೆ ಬಸ್ ಸ್ಟಾರ್ಟ್ ಮಾಡಿದ್ರೆ ಸೊ ಬಸ್ ಹೋಗ್ತಿತ್ತು. ತಮ್ಮ ಹೇಳೇ ಇಲ್ಲ ನಾನು ಯಾಕೆ ಬರಾಕಂತೀನಿ ನಿಮ್ಮನ್ನ, ನಾನು ಬಂದು ಪಿಕಪ್ ಮಾಡ್ಕೊತೀನಿ, ಸೊ ನಾನು ಅವ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂತಂದು ಏನೂ ಹೇಳಿಲ್ಲ. ಅವ ನನಗೆ surprise ಕೊಡಬೇಕು ಅಂತಂದು ಹೇಳಾರ್ದನ ಬಂದ ನೋಡ್ರಿ. ಮ್ಯಾಗಿನ ಮ್ಯಾಗ ಎರಡು ಸಲ ಫೋನ್ ಹಚ್ಚಿದ. ಸೊ ಅದ್ರ ಮ್ಯಾಗ ನಾ ಅನ್ಕೊಂಡೆ ನಾನು ಬಂದಿರಬಹುದೇನೋ ನನ್ನ ಕರ್ಕೊಂಡು ಹೋಗಕ್ಕೆ, ಅದಕ್ಕೆ ಇಷ್ಟು ಮ್ಯಾಲೆ ಮೇಲಿಂದ ಮೇಲೆ ಹಚ್ಚಕಂತಾನ ಅಂತೇಳಿ. ನನ್ನ ಮುಂದೆ ನೋಡಿದ್ರೆ ಇಲ್ಲ ಯಾಕೆ ನಾನು ನಾಳೆಗೆ ಬರ್ತೀನಿ ಊರಿಗೆ ಅಂತಂದಿದ್ದ. ಸೊ ನೋಡ್ರಿ ನನಗಿಂತ ಮೊದ್ಲ ಬಂದ್ಬಿಟ್ಟನ.
ಎಷ್ಟು ದೂರ ಅದಾವ ನೋಡ್ರಿ. ಸಿಡಿದನ ಇಲ್ಲ
ಓಯ್
ಇವು ನೀರ್ ಹೋಗ್ತಾವ, ನಾವು ನೀರ ಹೋಗೋಣಕತ್ತೀವಿ. ನಡಿ ಒಳಗ್ ನಡಿ, ನೀರ್ ಉಕ್ಕೋ. ಹ್ಮ್ ಬಂದಿರಲ್ಲ ನೀವು. ಚಿನ್ನಿ ಚಿನ್ನಿ ನಾಗತ್ತ ಚಿನ್ನಿನಲ್ಲೇ ಅವ್ರು ಹೊರಗೆ ಬಿಟ್ಟು ಬಂದಾರ ಅಂತ ಚಿನ್ನಿನ.
ಬಂದ್ರ ಆರಾಮದಿನ ಆರಾಮದ್ರೆ
ಬಂದ್ವಿ. ಆರಾಮದೇವ? ಆರಾಮದೇವಿ. ಇವ್ರು ಯಾವಾಗ ಬಂದಾರ?
ಈಗ
ಈಗ ಆರಾಮದಿ ನೀನ? ಆ ಅವ್ವ ಗುಂಡಿ, ಅಯ್ಯೋ ಶುಂಡಿ ಇದು ಮಾಡ್ತಿದ್ದ ನಮ್ ದೊಡ್ಡಪ್ಪ ಬಂತಿದ.
ಸಾಂಡ್ಯವ ಸಾಂಡ್ಯವ ನೋಡ ಯಾಕೆ ಸಾಂಡ್ಯವ.
ಬೇರೆ ಹಂಗೆ ಹಾಕೊಂಡ್ಬಂದಿದ್ ನೋಡಿ ಇದು ಗುಂಡಿ ನೋಡ್ರಿ ಇವತ್ತು ನಮ್ ಚಿನ್ನಿ ಬೇರೆ ಹಂಗೆ ಹಾಕೊಂಡ.
ಹೌದಾ?
ಕಮೆಂಟ್ ಮಾಡೋದ ಮಾಡೋದ ಮಂದಿ ಚಿನ್ನಿಗೇನ್ ಬರೀ ಅವ ಅಡ್ಡ ಹಂಗೆ ಹಾಕ್ತೀರಿ, ಬ್ಯಾರೆ ಹಾಕ್ರಿ ಹಾಕ್ರಿ ಅಂತೇಳಿ.
ಹ್ಮ್
ಬರೀ ಅವ ಅಡ್ಡ ಹಂಗೆ ಅಲ್ಲ ಗೆರ್ಗೆರಿ ಎಷ್ಟು ಬಿಟ್ಟು ನೋಡ್ರಿ ಅವ ಅಡ್ಡ ಅಂಗಿ ನೋಡ್ರಿ.
ಹ್ಮ್
ನೋಡ್ಕರಿ ನೋಡ್ಕರಿ ನಮ್ ಚಿನ್ನಿ ಬೇರೆ ಅಂಗಿ ಹಾಕೊಂಡ ಚಿನ್ನಿ. ಎಲ್ಲ ವಿವರ್ಸ್ಗೆ ನೀನ್ ಅಂಗಿ ಮ್ಯಾಗ ಕಣ್ಣು ಚಿನ್ನಿ.
ಚಿನ್ನಿ ಮ್ಯಾಗ ಕಣ್ಣು
ಆಕೆ ಅಂಗಿ ಮ್ಯಾಗನ ಅವ ಅಂಗಿ ಹಾಕ್ತಾರ, ಅವ ಅಂಗಿ ಹಾಕ್ತಾರ, ಅದಕ್ಕೆ ಹಾಕೈತೇನು ಚಿನ್ನಿ ನಿನಗ?
ದಿನಾ ಒಂದ್ ಅಂಗಿ ಹಾಕ್ರಿ. ಬ್ಯಾಗ್ ಇದು ಇದು ತುಂಬದವಲ್ಲ, ಚೀಲ ತುಂಬದವಲ್ಲ, ದಿನಾ ಒಂದ್ ಅಂಗಿ ಹಾಕ್ಬಿಡು.
ಹ್ಮ್
ಏಯ್.
ಸುಮಿತ್ರನ ಏನ್ ಮಾಡ್ಯಾಳ ನೋಡು.
ಬರ್ತೀನಿ.
ನನಗ ನನಗ
ಗೊಗವ
ಅಯ್ಯೋ ಹಂಗಾರ
ಬೇಕಣ ಫೋನ.
ಹ್ಮ್ ಚಿನ್ನಿ, ನೀನ್ ಹೆಂಗ್ ಚಂದ
ದೊಡ್ಡಕ್ಕೆ ಆಕಿ.
ಇವು ಮತ್ತೆ ಯಾರು ತಂದಿವ?
ಯಾವ ತಂದಿದ್ದು?
ಮತ್ತೆ ನಾ ಮಾಡಿ ತಂದ್ನಲ್ಲ.
ಬಾ.
ಅವೆಲ್ಲಿದಾವ? ತಂದಿಗೆ ಕೊಟ್ಟಿಲ್ಲ.
ಅಲ್ಲೇ ಆ ಮಾಮನ್ ಕೈ ಕೊಟ್ಟು ಕಳ್ಸಿನಲ್ಲ.
ಹ್ಞೂ ಮಕ್ಳು
ಅದೇ ಡ್ಯೂಟಿ ಐತಂತಲ್ಲ ಯಾರ.
ಅಲ್ಲೇ ಅದಾನ.
ಐಸಾ ಐಸಾ.
ಹಳೆಯವ್ರು ಬೇಕೋರಿ.
ಇಟ್ಟು ಸಾಮಾನ್ ತೊಳಿಬೇಕು, ಮನಿ ಒರೆಸ್ಬೇಕು.
ಏನು ಮಾಡಿಲ್ಲ, ನಾಳೆಗೆ ಐತಲ್ಲ.
ಏ ಮಾಡಿಲ್ಲ.
ಹ್ಮ್ ನಾಳೆಗೆ ಐತ್ ಕಡೋರ್ ಏನು ಮಾಡಿಲ್ಲ ನೀವು?
ನೀನ್ ಅತ್ತಾಗ ಹೋಗಿ ನೀ ಯಾಕೆ ಬೇಕೇ ಮಾಡ್ಬೇಕು?
ಹೌದಾ? ಚಿನ್ನಿ, ಚಿನ್ನ ಹಾಯ್ ಮಾಡಿ ಚಿನ್ನಿ. ಈ ಕ್ಲಾಪ್ಸ್ ಹಾಕ್ ಚಿನ್ನಿ.
ಮರ್ತಾಳ, ಎಂತ ತಿಂದಾಗ ಮರ್ತಾಳ.
ಏನ ಕ್ಲಾಪ್ಸ್ ಹಾಕಂತ ಚಿನ್ನಿ? ಇಲ್ಲ ನೋಡಿ ಚಿನ್ನಿ, ಕ್ಲಾಪ್ಸ್ ಹಾಕವ. ಕ್ಲಾಪ್ಸ್ ಕ್ಲಾಪ್ಸ್ ಹಾಕ್. ತೋರ್ಸ್ಕೊಡ್ಬಾರ್ದ, ಕ್ಲಾಪ್ಸ್ ಹಾಕಂತ ಹಾಕ್ಬೇಕಿ. ನಾ ಹಾಕ್ತಿದ್ಲಕ್ಕಿ ನಾವು ಮನೆ ಸಲ ಬಂದಾಗ. ಚಿನ್ನಿ ಕ್ಲಾಪ್ಸ್ ಹಾಕಂತ ಹಾಕ್ತಿದ್.
ತಗೋ.
ಹಲೋ
ಹಲೋ ಹಲೋ, ವನಿತಾನ? ಹಾ, ಆರಾಮದ ವನಿತಾ, ಆರಾಮದ.
ತಾನು ಹಲೋ ಅಂತಾನೆ. ಅವ್ವ ಗುಂಡಿ ಕಿವ್ಯಾಗ ಇಟ್ಕೋತೈತಿ. ಯಾರ ಜೊತೆ ಮಾತಾಡ್ತೀರಿ?
ಹಲೋ, ನನ್ನ ಫೋನ್ ಎಲ್ಲಿ ಕೊಡೋಗ? ನನ್ನ ಫೋನಿಗೆ ಅಂತ ಕಣ ಜೀವದ ಆಕಿ.
ಯಾವ ಇವ ಸಂಜೆ ಟೈಮ್ ಗುಳಿಗೆ.
ಅದನ್ ಕೊಡ ಅಂತಾಳೆ ಈಗ ತಾತ. ನೀ ಅದನ್ನ ಇಟ್ಕೊಂಡ್ ತಾನು ಅದನ್ನ ಇಟ್ಕೊಂಡ್ ಕಿವಿಗೆ ಗಾಡ್ ರೋಡಲ್ಲಿ.
ಹಲೋ ಹಲೋ, ವನಿತಾನ?
Manvita hello hello hello
Hello hello
ನೋಡಲ್ಲಿ ಕಿವಿಗೆ ಇಟ್ಕೋತೈತೆ ಗುಂಡವ.
ಹಲೋ, ಹೇಳಪ್ಪ.
ಯಾಕ ಮಾಮ, ಯಾಕ ಮಾಮ ಮನಿ ಬಿಟ್ಟು ಹೋಗ್ರಿ ಅನ್ನ.
ಹ್ಮ್ ಚಲೋ ಐತಂದ್ರ ಬರೀ ಸುಳ್ಳು ನಿನ್ನೆ
ಹನ್ನೊಂದು ಗಂಟೆ ಆದ್ರೆ
ಮತ್ತೆ ಉಚ್ಚ ಕೊಡ್ಲಲ್ಲಿ.
ಇನ್ನ ಎರಗಟ್ಟೆಗದೀವಿ ನಾವು.
ಈಗ ಹನ್ನೊಂದಕ್ಕೆ ಈಗ ಹತ್ತುವರೆಗೆ ಹತ್ತಿ ಹತ್ತಿ
ಇವತ್ತು ಎಲ್ಲಿದ್ದೀನಿ ಈಗ ನಾ ಮತ್ತ? ಏ ಮನ್ಯಾಗಿಲ್ಲ ನಾವು, ಇನ್ನ ಎರಗಟ್ಟೆಗದೀವಿ ನೋಡು. ಇನ್ನ ಸ್ವಲ್ಪ ಹೊತ್ರೊಳಗೆ ರಾಮದುರ್ಗ ಬರ್ತೈತಿ.
ಈಗ ಹತ್ತೀವಿ ಅಂದ್ರೆ ಹನ್ ಹತ್ತುವರೆಗೆ.
ಹ್ಮ್ ನೀ ಎಲ್ಲಿದಿ? ನೀ ಎಲ್ಲದಿ?
hello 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 hello
ಹೊಲಾಗದೇನ? ಏ ಅರವಿಂದ್ ಅವ ಅರುಣ್ ಹಲೋ ಅನ್ನಕತ್ತಾನ, ನಿನ್ ಜೊತೆ ಮಾತಾಡ್ತೀನಿ ಅಂತ ಹೇಳಿ.
hello hello.
ಹ್ಮ್ ಬಾ ಬಾ ಬಾ, ಹತ್ತು ನಿಮಿಷ ಬಿಟ್ಟು ಬಾ. ಹಾ ನಾನು ಇನ್ನೂ ಒಂದು ತಾಸು ಎರಡು ತಾಸು ಆಗತ್ತೆ ನಾ ಬರಕ್ ಊರಿಗೆ.
ತಾ ತಾ ನಾ ಬಂದಿನ ತಾ ತಾವಕ್ಕೆ
ತಾತ ತಾತ
ಚಿನ್ನಿ ಹಲೋ ಚಿನ್ನಕ್ಕ ಹಲೋ ಅಣ್ಣವ ಹಲೋ.
ಬರ್ನಿ ಬೇಕಲ್ಲ ಬಿಡಲ್ಲ.
ಹಲೋ
ಹ್ಮ್ ಕಿವಿಗಿಟ್ಕೋತ ಮಾಡೋದನ್ ಡಬ್ಬಿ.
ಹಲೋ
ಫೋನ್ ಕೊಡ್ರಿ, ಫೋನ್ ಫೋನ್.
ಸಾಲಿ ಹೋಗೋಣ,
ಹಲೋ.
ಸಾಲಿ ಹೋಗೋಣ.
ಹ್ಮ್ ನಮ್ಮ ಅಕ್ಕ ನೋಡ್ತಾ ನೋಡು. ಹಲೋ ಚಿನ್ನಿ ಹಲೋ. ಹ್ಞೂ ಜನರೇ ನೋಡ್ರಿ, ಇದು ಗುಂಡವ ಕಿವಿಗೆ ಇಟ್ಕೋತಿದ್ದ.
ಏನಂತಾರ ನಾನು
ಹಲೋ ನನ್ನ ಫೋನ್ ಕೊಡ್ರಿ, ಫೋನು ಎಲ್ಲತ್ತ ಸಣ್ಣ ಫೋನ್ ಅದನ್ನ ಕೊಡು ಅಂದ್ಬಿಟ್ಟು. ಹ್ಞೂ ಫೋನ್ ಕೊಡು, ಈ ಡಬ್ಬಿಸ್ಗು ತಗೋ ಚಿನ್ನಿ. ಹಲೋ ಅನ್ನು. ಹಾಂ ಹಲೋ.
ಹ್ಞೂ ಹೊಲ ಅಂದ್ರಲ್ಲ, ನಾ ಹೊಲ ಉಣ್ಬೇಕು, ಕಿವಿ ಇಟ್ಕೋಬೇಕು.
ಹಾಂ ನಮ್ಮ ನೋಡಿ ಇಟ್ಕೊಳಕಿನಾಕಿ ಚಿನ್ನಿ ಹಲೋ.
ಹ್ಞೂ ಹಲೋ ನೋಡ್ತೀನ. ಹಲೋ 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 ಅದು ಹಲೋ ಅದು ಅಂತದ, ಹಲೋ ಅದು ಅಂತದ ಅದು ಹಲೋ ಅನ್ಲಿಕ್ಕೆ ಅದು ಹಿಂಗೆ ನೋಡ್ತಾ ಅದನ್ನ.
ಹ್ಞೂ ನೋಡಿ ಇಟ್ಕೊಲ್ಲಿ ನೋಡಿ. ಹೌದಾ ಚಿನ್ನಿ? ಹಲೋ ಅಣ್ಣ ಬಂದನ ಅದು ಅದಾಗ ಏನೋ ಮಾತಾಡವಲ್ರನ.
ಹಲೋ ಅದ್ರಾಗ ಮಾತಾಡವಲ್ರು.
ಹ್ಮ್ ಗುಂಡು ಹಲೋ ಅಣ್ಣಕೊಲ್ದಿದ್ದು.
ಅಲ್ಲ ಏ, ನಾ ಈಗ
ಕ್ಲಾಪ್ಸ್ ಹಾಕ್ ಚಿನ್ನಿ, ಕ್ಲಾಪ್ಸ್ ಹಾಕು. ಹ್ಮ್ ಹಾಕ್ತ ನೋಡಿ ಕ್ಲಾಪ್ಸ್.
ಏನು
ಇಲ್ಲಿ ನೋಡಿಲೆ ಯಾವ ಹಾಕಿಲ್ಲ ನೋಡಿ ಕ್ಲಾಪ್ಸ್.
ನಾ ಅಲ್ಲಿ ಈ ಕಡೆ ತಿಂತೀನಿ ನಾನು.
ಹಾಕಿಲ್ಲ
ಹಾಂ ಚಿನ್ನಿ ಕ್ಲಾಪ್ಸ್ ಹಾಕವ ಚಿನ್ನಿ ಕ್ಲಾಪ್ಸ್.
ಕ್ಲಾಪ್ಸ್. ಆ
ಬಿಡು ಚಾ ಇದು ಇಲ್ಲ ಅವು.
ಚಿನ್ನಕ್ಕ ಚಿನ್ನಕ್ಕ ಇಲ್ಲಿ ನೋಡ್ರಲ್ಲ ಕ್ಲಾಪ್ಸ್ ಹಾಕು. ಹಾಂ ಜನರೇ ಹಾಯ್ ಹೇಳವ, ಹಾಯ್ ಹಾಯ್ ಹೇಳವ.
ಏ ಇಸ್ಕೊ ಇಸ್ಕೊ
ಪಪ್ಪಿ ಕೊಡು ಪಪ್ಪಿ.
ನಾ ಈಗ ನಾಷ್ಟ ಮಾಡ್ತೀನಿ.
ಚಿನ್ನಿ ಉಮ್ಮ ಕೊಡು, ಉಮ್ಮ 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 ಕೊಡು,
ಇದು ಬ್ಯಾರೆ,
ಪಕಡ
ಉಪ್ಪ ಕೊಡು, ಉಪ್ಪ
ಇದು ಬ್ಯಾರೆ.
ಚಿನ್ನ.
ಉಪ್ಪ ಕೊಡು.
ಏ ಚಿನ್ನ ನೋಡ್ಲೆ, ಬಾ ಬಾ ಬಾ
ಚಿನ್ನಕ್ಕ ನೋಡು ಅಜ್ಜಿ ಅಜ್ಜಿ ಕರ್ತಾರ ನೋಡಲ್ಲ ಅಜ್ಜಿ.
ತಿಂದಿಲ್ಲ.
ಪಕಡ ಉಪ್ಪ ಕೊಡು.
ಉಪ್ಪ ಕೊಡು, ಉಪ್ಪ ಕೊಡು.
ಇದು ಯಾರ್ದ?
ಮಾಡ್ರಿ ಕೆಕ್ಕಿ ಬಿಡ್ರಿ. ಹ್ಞೂ ಫೋನ್ ಅದ್ಲೇ ಅಲ್ಲಿ ಒಳಗೆ.
ಇದು ಕುಂದ್ರಲ್ಲ ಬ್ಯಾಡ ಅಂದ್ರ
ಹ್ಞೂ
ಏನ್ ಇಡಾಕಿದ ಹೌದ?
ಹ್ಞೂ ಅದ ಯಾಕಿನ ಕೇಳಪ್ಪ, ಚಮಚ ಇಡಕತ್ತ, ಚಮಚ ಇಡಕ್ ಕುಂದ್ರದಿಲ್ಲ ಒಂದನು
ಪೆನ್ನು ಸಣ್ಣ ಸಣ್ಣ ಚಮಚ ಹಿಡಿತಾವ ಇನ್ನ.
ಬೀಳ್ತಾವು
ಬಿಡುದಿಲ್ಲ
ಇಲ್ಲ ಸಣ್ಣ ಚಮಚ ಬೀಳೋದ.
ಬಡಕ್
ಇಲ್ಲಿದ ಐತಲ್ಲ.
ಹಿಂಗ ಹಿಂಗಿಟ್ಟು ಅಂದ್ರ ಇದು
ಹಾ ನೋಡು,
ಅಲ್ಲ,
ಇದ್ರೊಳಗ ಬೀಳ್ತಾವ.
ಹಾ ನೋಡು,
ಹೆಂಗ್ ಮಾಡ್ಯಾರ ನೋಡದನ ಬೀಳ್ತಾವ.
ಇದು ಇಲ್ಲ.
ತಗೊಂಬರೋ ನೋಡಿ ತೊಗೊಂಬರ್ಬೇಕ.
ಹ್ಮ್
ಏಯ್ ವನಿತಾ,
ಎಷ್ಟು ರೂಪಾಯಿ ಅದಕ್ಕ?
ಇಪ್ಪತ್ತು ರೂಪಾಯಿ.
ಹ್ಮ್ ನೋಡು,
ಅದೆಲ್ಲ ಚಲೋ ಐತಿ, ಇದಟ ಕುಂದ್ರಾಕ್ ಸರಿ ಇಲ್ಲ.
ಹ್ಮ್
ಹಾಳೆ ಹಾಕ್ರಿ, ಮಾಡ ಹಾಳೆ ಹಾಕ.
ಹಳೆ
ತಗೊಂಬಂದಿ ಅಲ್ಲಿನ ಸರಿ ಮಾಡದನ.
ಇದು ಜಿಗುರ್ ಪಟ್ಟಿ ಹಚ್ಬೇಕು ಅವನು.
ಮಕ್ಕೊನ್ಯಾಕ ಎಲ್ಲಕ್ಕಿ ಈಗ ಕುಂದ್ರ ಹಾಕಿ
ಹ್ಮ್ ಮಣ್ಕೊಂಡ್ಲಕ್ಕ ಈಗ ಏನ್ ಬೇಕು?
ಇನ್ನು ಸಣ್ಣ ಪಾಪ ಅದ ಅಂತ ಮಾಡಿ ನಾಕಿ ಕುಂದ್ರು ಹಾಕಿ ಈಗ ಮಕ್ಕೊಳಲಕ್ಕಿ ಈಗ ಸೀದಾ ಎದ್ದು ಕುಂದ್ರುದು.
ಹ್ಮ್
ಹೊರಗೆ ಹೊಕ್ಕಳ, ಹೊರಗೆ ಹೊಕ್ಕಳ ಆಕಿ.
ಮೆಟ್ಲು ಮೆಟ್ಲ ತಗೋಕಣ.
ತಾತ ಹ್ಮ್
ತಾತ ಮಮ್ಮಿ ಆಯಿ.
<laughs>
ಐ
ಹೆಚ್ಚು ಎಲ್ಲರಿಗೂ ಕೊಡು. ಬಂದ್ಲು.
ಸರಿ, ನಮ್ಮ ಮಮ್ಮಿ ಏನತ್ತಂದ ಅಂತ.
ನಮ್ಮ ಮಮ್ಮಿ ಏನ ತಂದ ಸರ್ರಿ. ಅಕ್ಕ ಏನ್ ಬಿಟ್ಲದನ.
ಅದು ಬೇಕು, ಅದು ಬೇಕು, ಅದು ಒಟ್ಟು ಮುಸುದು ಅದು ಹಿಂಗ.
ಹಾಗೆ ಏನು ಮುಟ್ಟದ ಧ್ವನಿ ಎತ್ತಿದ್ದ
ಅದು ಕೈಗೆ ಎತ್ತದಿಲ್ಲ ಅದು.
ಎತ್ತಿದ್ದ ಎರಡು ಕೈ.
ಹ್ಮ್ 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 ತಿನ್ನಾಕ ಬಂತನ ಅದು.
ಹಾಂ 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 ಎತ್ತಿ ಏ ಹಂಗೆ ಕೈ ಕೊಡಿಸಿ ಅಂತ.
ಹ್ಮ್
ಹ್ಮ್ ಚಾಕು ಬಾರಿ ಐತಿ. ಹ್ಮ್
ಕೊಡು ಇಂತೋ ಎಲ್ಲಿ ನೋಡಿ ಇಂತೋ.
ಇದು ಒಂದ್ ಪ್ಲೇಟ್ ತುಂಬ.
ತುಂಬ್ರಿಗ.
ಪ್ಲೇಟ್ ತೊಂಬಗನೈತೆ.
ಈಗ ಫ್ರಾಕ್ ಮೇಲೆ ಎಲ್ಲ. ಸರಿ, ಬಾಯ್.
ಅರ್ಬಿಗೆ ಬರ್ದೆ ಈಗ.
ಇಲ್ಲ ಅಂದ್ರೆ ಅಲ್ಲೇ ಹಿಡ್ಕೊ ಕುಂದಿರ್ತಾವ ಬಾಯಾಡ್ಸ್ಕೊಂತ.
ಹ್ಮ್
ಇಲ್ಲ ನಾ ಮಾರಿ ಮಾರಿ ನೋಡ್ಕೊಂತ ನಾ ಬಾಯಿ ನೋಡ್ಕೊಂತ ಕುಂದಿರ್ತಾಳ. ಪ್ಲೇಟ್ ನೋಡ್ತಾ ನಮ್ಮ ಮಮ್ಮಿ ಏನೇನು ಮಾಡ್ತಾಳ, ಹೆಂಗೆ ಹೆಂಗೆ ಹಚ್ತಾಳ ಅಂತಂದು ಮಾಡ್ತಾಳ, ನೋಡ್ತಾಳ. ಅವ್ನ ಇಟ್ಟು ಮಾ ಅವ್ನು ತೊಗೊಂತಾಳ ನೋಡೋನ್ ತಡಿ ಈಗ. ಹ್ಞೂ
ತಗೊಂತಾರ.
ಹೋತ್ ಚಾಕು.
ಏನಾತ್ ಚಾಕು? ಉಪ್ಪು ಖಾರ ಹಾಕಿ ಚಂದಾಗ.
ಹ್ಮ್
ಖಾರ ಇಲ್ಲ.
ದೊಡ್ಡಗಾರಿಲ್ಲ. ಓನ್ ಮಾಡ್ತೀರಿ ಚಿನ್ನಿ? ಓನ್ ಮಾಡ್ತೀರಿ?
ಇದನ್ನೇ ಎರಚ್ಲಿ.
ಅವನ ಅಷ್ಟ್ರ ತಿನ್ನೊಂದು ತಡಿ, ಸುಮ್ಮನೆ ಹೆಚ್ಚಾಕಿಡ್ತಿ.
ಒಂದೇ ಎತ್ತು, ಇದನ್ನೇ ಎತ್ತು
ಆ ಉಪ್ಪು ಖಾರ ಹಾಕದಕ್ಕೆ.
ಅವ್ನು ತಿನ್ನುವಾಗ ಅದನ್ನ ಎತ್ಕೊಂಡು ಹೋಗ್ತೈತಿ.
ಆಗಿನ ಕೈಯಾಗ ಕೊಡೋಣ ನಾನು ನಾನು ಹಿಡಿಬಿಡಕ್ಕಿದ.
ಏಯ್ ತೆಗಿಬೇಡ ಬಿಡ, ಆಕಿನ್ ಕೈಯಾಗ ಕೊಡು.
ನಮಸ್ತೆ.
ಆ ಒಬ್ಬ ಅಣ್ಣ ಬಸ್ನೇ ಸಿಕ್ಕಿದ್ನ ಹೋಗುವಾಗ, ಇಲ್ಲಿದ್ದಲ್ಲ ಬದಾಮಿಗಿದ್ದ ಅದು.
ಹ್ಞೂ
ಆ ಸೀಟ್ ಹಿಡ್ರಿ ಅಂತೇಳಿ ಅವ ಅಪ್ಪ ಇವನ್ ಕೊಟ್ನ, ಸೀಟ್ ಹಿಡ್ನ ಅವಣ್ಣ.
ಮಾತಾಡಿಸ್ತೀರನ? ಹ್ಞೂ
ಕುಂತ್ವಿ, ಅಪ್ಪನು ಕುಂತ್ನ. ಮುಂದ ಬಂದಲ್ಲ ಆಕಿ ಅವನ್ನ ಮಾತಾಡ್ಸಕತ್ತ, ಆ ಫೋನ್ ನೋಡಕತ್ತಾನ ಕಿವ್ಯಾಗ ಏರ್ಫೋನ್ ಹಾಕೊಂಡು.
ಹ್ಞೂ ಹ್ಞೂ
ಈಕಿನ್ ಯಾವ ನೋಡ್ಬೇಕವ. ಆ ಏರ್ಫೋನ್ ಹಾಕೊಂಡು ನೋಡಕತ್ತಾನ, ಈಕಿ ಹಂಗ ಚಿರದ ಮಾಡಾಕತ್ತ.
ಹ್ಞೂ
ಮತ್ತ ಈ ನನ್ನ ನನಗ ಮಾತಾಡ್ಸಕತ್ತಾಳ ಈಕಿ ಅಂತ ಈ ಕೈ ಕಿವ್ಯಾನ ತೆಗದ ಫೋನ್ ಬಂದ್ ಮಾಡಿದ್ನ. ಬಂದ್ ಮಾಡಿ ಈಕಿ ಚೀರಾಕತ್ಲಲ್ಲ, ನೀರಿನ ಬಾಟ್ಲಿ ಬರೇದ್ ಮಾಡಿ ಕೊಟ್ಟ ಈಕಿನ ಕೈಯಾಗ.
ಹ್ಞೂ ಹಾಂ
ತಗೊಂತ ಹೊಳ್ ಕೊಡಾಕ ಹೊಕ್ಕ. ಆ ತಗೊಂತ ಹಿಂಗ್ ಮಾಡಿ ಹಿಂಗ್ ಕೊಡಾಕ ಹೊಕ್ಕ. ಹೊಳ್ಳಿ ಅವ್ನ್ ನೋಡಿ ಬಾಯ್ ಮಾಡ್ತಾಳ, ಕ್ಲಾಪ್ಸ್ ಹಾಕಿದ್ಲು, ಉಪ್ಪ ಕೊಟ್ಲು.
ಹ್ಮ್
ಹ್ಞೂ
ಆ ಅಯ್ಯ ಬೆರಿಕೆ ಅದಾವ ಮಗಳು ಅಂತ ಅಂತ ನಾವನ್ನ. ಆ
ಬಾಯ ಮಾಡೋದು ಮರ್ತಾಳ, ಉಪ್ಪ ಕೊಡೋದು ಮರ್ತಾಳ ಅವಳು.
ಹ್ಮ್
ಚಿನ್ನಿ ಹಲೋ ಹಲೋ. ಓ ನೋಡಲ್ಲ ಕಿವಿ ಹೆಂಗ್ ಹೋಯ್ತ ಕೈ. ಚಿನ್ನಿ ಕ್ಲಾಪ್ಸ್ ಹಾಕವ, ಕ್ಲಾಪ್ಸ್.
ಚಿನ್ನ.
ಆ ಒಬ್ಬ ಎದ್
ಹ್ಞೂ ಹಲೋ, ಹ್ಞೂ ಹಲೋ.
ಒಬ್ಬ ಅಣ್ಣ ಎದ್ ನಿಂತಾನ, ಅವನು ಮಾತಾಡ್ಸಕತ್ತಾಳ ಈಕಿ.
ಹ್ಮ್
ಆ ಅಣ್ಣ ಗಜ್ಜು ಅವ ಹಿಂಗ್ ಕೈ ಮಾಡ್ದ, ಅವ್ ಗಜ್ಜು ಅಂತಾನ, ಅವ್ನು ಹಿಂಗ ಮಾಡ್ದ ಕೈ. ಆ
ಚಿನ್ನಿ ಹಾಯ್ ಮಾಡು, ಚಿನ್ನಿ ಹಾಯ್ ಹಾಯ್ ಮಾಡು, ಹಾಯ್ ಹಾಯ್ ಮಾಡ. ಹಾಯ್ ಮಾಡಕ್ ಬರಲ್ಲ, ಬರೀ ಹಲೋ ಕ್ಲಾಪ್ಸ್.
ಏ ಚಿನ್ನ,
ಬಾಯ್ ಬಾಯ್ ಗಜ್ಜು ಗಜ್ಜು ಕೊಡ್ರಿ ಆಕಿಗೆ.
ಚಿನ್ನಿ
ಏ ಚಿನ್ನಕ
ಗಜ್ಜು
ಗಜ್ಜ ಗಜ್ಜ
ಗಜ್ಜು ಹಾಕ್ರಿ.
ಅನ್ಬಾರ್ದ ಹೊಳೆ ಮೇಲೆ
ಚಿನ್ನಿ ಹಂಗತೆ ನಮ್ಗತೆ ನಾಕಿನ ಆ್ಯಕ್ಷನ್ ಮಾಡ್ಬೇಕಲ್ಲ ಅದಕ್ಕೆ. ಚಿನ್ನಿ ಹಾಯ್ ಮಾಡವ.
ಬಂದಳ ನೋಡು.
ಬಂದ್ಲೋ ನಿನ್ ಮಗಳು ನೋಡಲ್, ನಿನ್ ಬರಾಗಿ ಎಷ್ಟು ಜೀವದಳ್ಳಿ ನಿನಗೆ.
ಏ ಅಲ್ಲೇ ಶಿವನ ಅದರ ಅವರು ಕೈ ಮಾಡೋಣ ಅವ್ರ ತಾಲೂಕ.
ಅಲ್ಲಿಗೆ ಕೈ ಮಾಡ್ಲಾರ್ದನ ಹೋಗ್ಯಾಳಲ್ಲ.
ಬಾಯ್ ಬಾಯ್.
ಅವ್ರ ಬರೋಣ ಯಾವಾಗ ಕರಿತಾರ ಇಲ್ಲ ಅಂತ.
ಟಾಟಾ ಟಾಟಾ ಅಂತ.
ಹಾ
ಬಾಯ್ ಮಾಡ್ಯಾರ ಈಗ ಹೋಗು ನೀನು.
ಬಾಯ್ ಮಾಡ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡ, ಬಾಯ್ ಮಾಡು, ಬಾಯ್ ಮಾಡು,
ಅಯ್ಯ, ಅವ್ರ ಚಿಕ್ಕಮ್ಮನ್ ಮಾಡೇ ಹೋಗ್ಯಾಳಂತ ಅಂತ ಅಂದೆ ನಾನು.
ಬಾಯ್ ಮಾಡು.
ಅವ್ರ ಚಿಕ್ಕಮ್ಮನ್ ಮಾಡ್ಯಾಳ ನಿಮ್ಮನ್ನಕ್ಕಿ ಅಂತಂದೆ.
ಹ್ಮ್
ಏ ಚಿನ್ನ, ಬಾಯ್ ಮಾಡು,
ಬಾಯ್ ಮಾಡು,
ಚಿಕ್ಕಮ್ಮ ಅಂದ್ರ ಗಣ ಜೀವದ.
ಅದ ಚಿಕ್ಕಮ್ಮ ದೊಡ್ಡಕ್ಕಾಗಿಂದ ಅಕ್ಕೆ ಹಿಟ್ಟಿಷ್ಟ.
ಬಾಯ್
ಬಾಯ್ ಮಾಡು.
ಬಾಯ್ ಮಾಡು.
ಹ್ಮ್.